ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಗೆ ತೋರಿಸ್ತಿದ್ದೀನಿ ಕಡಲೆಕಾಳು ಸಾಂಬಾರು ಮಾಡೋದು ಹೇಗೆ ಅಂತ. ನೋಡಿ, ಇದೊಂದು ಇಡೀ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು 3 ಸ್ಪೂನ್ ಕಡಲೆಕಾಳು ಹಾಕ್ಕೊಳ್ಳೋಣ, ಬೇಯಿಸಿರೋದು ಇದು. ಕಡಲೆಕಾಳು ಸಾಂಬಾರಿಗೆ ಬೇಯಿಸಿರೋದು ಹಾಕೊಳ್ಳಿ ಕಡಲೆಕಾಳು ಒಂದೆರಡು ಸ್ಪೂನ್, ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು 2 ಟೊಮೊಟೊ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಇದು ಕಡಲೆಕಾಳು ಸಾಂಬಾರು. ನೋಡಿ, ಇದು ಈರುಳ್ಳಿ ಸುಟ್ಕೊಂಡಿರೋದು, ಸುಟ್ಬಿಟ್ಟು ಹಾಕೊಳ್ಳಿ, ಚೆನ್ನಾಗಿರುತ್ತೆ ಸಾಂಬಾರು ಟೇಸ್ಟ್. ಇದೆಲ್ಲ ರುಬ್ಕೊಳ್ಳೋಣ ಬನ್ನಿ. ಕಡಲೆಕಾಳು ಸಾಂಬಾರು ಚೆನ್ನಾಗಿರುತ್ತೆ, ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡ್ಕೊಳ್ಳಿ. ನೋಡಿ, ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಇದು ಈ ಥರ ರುಬ್ಕೊಬೇಕು. ಇವಾಗ ಬನ್ನಿ ಸಾಂಬಾರು ಮಾಡೋಣ. ನೋಡಿ, ಬಾಣಲಿ ಒಂದು ಕಡೆ ಇಟ್ಕೊಂಡು 2 ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ. ಫ್ರೈ ಆಗಲಿ, ಮಸಾಲ ಹಾಕೊಳ್ಳೋಣ. ನೋಡಿ, ಫ್ರೈ ಆಗಿದೆ. ಈ ರುಬ್ಬಿರೋ ಮಸಾಲ ಹಾಕೊಳ್ಳೋಣ. ನೋಡಿ, ಅದು ಹಸಿ ಹಸಿ ಸ್ಮೆಲ್ ಹೋಗಂಟ ಹುರ್ಕೊಳ್ಳೋಣ. ನೋಡಿ, ಅದು ಹುರ್ಕೊಂತ ಇದ್ದೀನಿ. 2 ಸ್ಪೂನ್ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ.
ನೋಡಿ, ಇದು ಹುರ್ಕೊಂಡಿದ್ದೀನಿ. ನೀರು ಹಾಕೊಳ್ಳೋಣ ಜಾರ್ ತೊಳೆದು. ನೋಡಿ, ಇದು ಕಡಲೆಕಾಳು ಬೇಯಿಸಿರೋದು ನೀರು, ಇದು ಹಾಕೊಳ್ಳೋಣ. ಚೆನ್ನಾಗಿ ಕುದೀಲಿ ಇದು. ನೋಡಿ, ಕುದೀತಾ ಇದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಒಂದು 10 ನಿಮಿಷ ಕುದೀಲಿ ಚೆನ್ನಾಗಿ ಫ್ರೆಂಡ್ಸ್. ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಇಡ್ಲಿಗೆಲ್ಲ ಚೆನ್ನಾಗಿರುತ್ತೆ. ಇವತ್ತು ನಮ್ಮ ಮನೇಲಿ ಇಡ್ಲಿ ಮಾಡಿದ್ದೀವಿ ಈ ಸಾಂಬಾರಿಗೆ, ಸೂಪರಾಗಿರುತ್ತೆ. ಯಾವಾಗೂ ಬೇಳೆ ಸಾಂಬಾರೇ ಮಾಡ್ತಾ ಇರ್ತೀವಲ್ವ ಇಡ್ಲಿಗೆ, ಈ ಥರ ಕಡಲೆಕಾಳು ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ. ನೀವೊಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿತ್ತು ಅಂತೇಳಿ. ನೋಡಿ, ಸಾಂಬಾರು ಕುದೀತಾ ಇದೆ. ನೋಡಿ, ಆಗಿದೆ ಇದು ಸಾಂಬಾರು. ಇಡ್ಲಿ ಜೊತೆ ಸರ್ವ್ ಮಾಡೋಣ, ಚೆನ್ನಾಗಿರುತ್ತೆ. ಬನ್ನಿ ನೋಡಿ, ಇಡ್ಲಿ ಜೊತೆ ಕಡಲೆಕಾಳು ಸಾಂಬಾರು ಸೂಪರಾಗಿರುತ್ತೆ. ನಮ್ಮನೇಲಿ ಯಾವಾಗಲೂ ಯಾವಾಗಾದರೂ ಮಾಡ್ತಾ ಇರ್ತೀವಿ ಜಾಸ್ತಿ. ಅದಕ್ಕೆ ನಾನು ನಿಮಗೂ ಒಂದ್ಸಲ ತೋರ್ಸೋಣ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. Thank you friends watching.